ಹಲೋ ಫ್ರೆಂಡ್ಸ್, ಮದುವೆ ವಿಡಿಯೋ ಎಡಿಟಿಂಗ್ ಮಾಡಲು ಕಲಿಯಬೇಕೇ? ಹಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ನಿಮಗೆ ಬೇಸಿಕ್ಕಿಂದ ಹೇಳಿಕೊಡ್ತೇನೆ. ಬನ್ನಿ ವಿಡಿಯೋ ನೋಡೋಣ, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಡೆಮೋ ವಿಡಿಯೋ ನೋಡಿ. ಡೆಮೋ ವಿಡಿಯೋ ನೋಡಿದಲ್ಲ, ಆ ರೀತಿ ವಿಡಿಯೋ ಎಡಿಟಿಂಗ್ ಮಾಡಲು ಅಲೈಟ್ ಮೋಷನ್ ಅಂತ ಆ್ಯಪ್ ಬೇಕಾಗುತ್ತೆ. ಇದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಕೂಡ ಇದೆ, ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಅವೈಲೇಬಲ್ ಇದೆ. ಮೊದಲಿಗೆ ಓಪನ್ ಮಾಡಿಕೊಳ್ಳಿ, ಈ ರೀತಿ ಇರುತ್ತೆ. ನಂತರ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಪ್ರೊಜೆಕ್ಟ್ ಅಂತ ಇರುತ್ತೆ, ಪ್ಲಸ್ ಕ್ಲಿಕ್ ಮಾಡಿ. ನಂತರ ಅಲ್ಲಿ ನ್ಯೂ ಪ್ರಾಜೆಕ್ಟು 358 ಇದ್ದಲ್ಲಿ ನೀವು ಪ್ರಾಜೆಕ್ಟ್ ಟೈಟಲ್ ಕೊಡಿ. ನಿಮಗೆ ಟೈಟಲು ಏನು ಬೇಕು ನೋಡಿ, ಆ ಟೈಟಲ್ ಕೊಡಿ. ನಾನು ವೆಡ್ಡಿಂಗ್ ಅಂತ ಕೊಟ್ಟಿದ್ದೇನೆ. 9x6 ಇದೆ, 4x5 ಇದೆ, 4x3 ಇದೆ. ನೀವು ಫುಲ್ ಸ್ಕ್ರೀನ್ ಬೇಕಂದರೆ ಸೀಸ್ ಅಂತ ಆಪ್ಷನ್ ಇದೆ ನೋಡಿ, ಕ್ಲಿಕ್ ಮಾಡಿ. ನಂತರ ಇಲ್ಲಿ 1080 2346 ಅಂತ ಸೆಟ್ ಮಾಡಿ. ಕ್ರಿಯೇಟ್ ಪ್ರಾಜೆಕ್ಟ್ ಅಂತ ಇದೆ ನೋಡಿ, ಕೆಳಗಡೆ ಕೊಡಿ. ಅಲ್ಲಿ ವೈಟ್ ಬ್ಯಾಕ್ಗ್ರೌಂಡಿಂದಲೇ ನೀವು ಬೇಕಾದ ಕೊಡ್ಬೋದು, ಬ್ಲ್ಯಾಕು ಕೊಡ್ಬೋದು. ನಂತರ ಕ್ರಿಯೇಟ್ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ, ಫೇಸ್ ಓಪನ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಂತರ ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನೋಡ್ಕೋಬೋದು. ಮೀಡಿಯಾ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಕ್ಕಂದರೆ ನೀವು ಕೆಳಗಡೆಯಲ್ಲಿ ಟೆಸ್ಟ್ ಅಂತ ಇದೆ ಇಲ್ಲಿ, ಅದು ಫಸ್ಟ್ಗೆ ಟೆಸ್ಟ್ ಅಂತ ಕ್ಲಿಕ್ ಮಾಡಿ. ನೀವು ಮದುವೆ ವಿಡಿಯೋ ಎಡಿಟ್ ಮಾಡ್ತಾರಲ್ಲ, ಅಲ್ಲಿ ಬಂಧುಗಳ ಒಂದು ಹೆಸರು ಬರೆದುಕೊಳ್ಳಿ ಕನ್ನಡದಲ್ಲಿ. ನಾನು ಬಂಧುಗಳ ಸಮಾರಂಭ ಅಂತ ಕನ್ನಡದಲ್ಲಿ ಬರೆದಿದ್ದೇನೆ, ನೋಡ್ಕೋಬೋದು ಈ ರೀತಿ. ನಂತರ ಕೆಳಗಡೆ ರೈಟ್ ಅಂತ ಇದೆ ನೋಡಿ, ರೈಟ್ ಆಪ್ಷನ್ ಕ್ಲಿಕ್ ಮಾಡಿ. ಇದಕ್ಕಂದ್ರೆ ಫಾಂಟು ಇದೆ, ಫಾಂಟು ನೆಕ್ಸ್ಟು ಯಾವ ರೀತಿ ಇಂಪೋರ್ಟ್ ಮಾಡ್ಕೋಬೇಕು ಎಂಬುದನ್ನು ಹೇಳ್ಕೊಡ್ತೇನೆ. ಕಮೆಂಟ್ ಮಾಡಿ, ಇಂಪೋರ್ಟ್ ಹೇಗೆ ಯಾವ ರೀತಿ ಮಾಡಬೇಕಂದನ್ನು ಹೇಳ್ಕೊಡ್ತೇನೆ. ವಿಡಿಯೋ ಸ್ವಲ್ಪ ಲೆಂದಿ ಇರೋ ಕಾರಣ ವಿಡಿಯೋವನ್ನು ನಾನು ಸ್ಪೀಡ್ ಮಾಡುತ್ತೇನೆ. ಎಲ್ಲ ರೀತಿ ಟೆಸ್ಟನ್ನು ನೀವು ಇದೇ ರೀತಿ ಬರೆದುಕೊಳ್ಳಿ. ವಧುವಿನ ಹೆಸರು, ವರನ ಹೆಸರು, ಆಮೇಲೆ ಮದುವೆ ನಡೆಯುವ ಸ್ಥಳ, ಆಮೇಲೆ ಮದುವೆ ನಡೆಯುವ ದಿನಾಂಕವನ್ನು ಕರೆಕ್ಟಾಗಿ ಬರೆದುಕೊಳ್ಳಿ. ಎಲ್ಲವನ್ನು ಬರೆದ ಮೇಲೆ ಈಗ ಸ್ಥಳ ಮತ್ತು ವಿಜಯಪುರದೆಲ್ಲ ಅದನ್ನೆರಡು ಕ್ಲಿಕ್ ಮಾಡಿ. ನಂತರ ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅಲ್ಲಿ ಮೇಲ್ಗಡೆ ಆಪ್ಷನ್ ಬರುತ್ತೆ ನೋಡಿ. ನಂತರ ಇದಕ್ಕೆ ಇಮೇಜನ್ನು ಹಾಕಬೇಕು. ಯಾವ ರೀತಿ ಅಂದರೆ, ಫಸ್ಟಿಗೆ ಒಂದು ಈ ಎಲ್ಲ ಇಮೇಜನ್ನು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ನೋಡಿ, ಅಲ್ಲಿ ಕೊಟ್ಟಿರ್ತೇನೆ. ಫಸ್ಟಿಗೆ ಜಾಯಿನ್ ಆಗಿ ಆನಂತರ ಎಲ್ಲ ಮೆಟೀರಿಯಲ್ಸ್ ಸಿಗುತ್ತೆ. ಈ ಫೋಟೋ ಫಸ್ಟಿಗೆ ಹಿಂದ್ಗಡೆ ವೈಟ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಅದನ್ನು ರಿಮೂವ್ ಮಾಡಬೇಕಂದ್ರೆ ಅಲ್ಲಿ ಎಫೆಕ್ಟ್ ಅಂತ ಇದೆ ನೋಡಿ, ಆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎರಡು ಎಫೆಕ್ಟ್ ಅಂತ ಬರುತ್ತೆ. ನಂತರ ಕ್ರೋಮಾ ಕೀ ಅಂತ ಬರುತ್ತೆ. ನಂತರ ಸ್ಟ್ಯಾಂಡರ್ಡ್ ಸೆಟ್ಟಿಂಗು. ನಂತರ ಇಲ್ಲಿ ಗ್ರೀನ್ ಇದ್ದಲ್ಲಿ ವೈಟು, ಅಂದರೆ ಅದು ಫೋಟೋಕ್ಕೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ವೈಟ್ ಇರುತ್ತೆ, ಅದು ರಿಮೂವ್ ಆಗುತ್ತೆ. ನಡ್ಕೋಬೋದು, ಈ ರೀತಿ ಇದೆ. ಇದನ್ನು ಕೆಳಗಡೆ ತೊಗೊಂಬನ್ನಿ. ನಂತರ ಅಲ್ಲಿ ಬಂಧುಗಳ ಸಮಾರಂಭ ಇದ್ದಲ್ಲಿ ಅದನ್ನು ಸ್ವಲ್ಪ ಮೇಲ್ಗಡೆ ತೊಗೊಂಬನ್ನಿ. ಫೋಟೋವನ್ನು ಕೆಳಗಡೆ ಲಾಸ್ಟಿಗೆ ಆಯ್ತು, ಅದ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಕೆಳಗಡೆ ತೊಗೊಂಬನ್ನಿ. ಎಲ್ಲ ಟೆಸ್ಟ್ ಕೆಳಗಡೆ ತೊಗೊಂಬನ್ನಿ. ಅದಾದಮೇಲೆ ಬಂಧುಗಳ ಸಮಾರಂಭ ಇದ್ದಲ್ಲಿ ಸ್ವಲ್ಪ ದೊಡ್ಡದು ಮಾಡಿ ಸೈಜು, ಈ ರೀತಿ ನೋಡ್ಕೋಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನಿತರ ವಿಡಿಯೋ ಎಡಿಟಿಂಗಾಗಿ ನಮ್ಮ ಚಾನಲ್ನು ಮರೆಯದೆ ನೋಡ್ತಾ ಇರಿ, ಅಪ್ಡೇಟು ಬರ್ತಾ ಇರುತ್ತವೆ. ನೋಡ್ಕೋಬೋದು. ಕೆಳಗಡೆ ದಿನಾಂಕವನ್ನು ಈ ರೀತಿ ನಿಮಗೆ ಯಾವ ರೀತಿ ಸೆಟ್ ಬೇಕೋ ಆ ರೀತಿ ಸೆಟ್ ಮಾಡಿ ಇಟ್ಕೊಳ್ಳಿ. ನಂತರ ಇಲ್ಲಿ ಮೀಡಿಯಾ ಅಂತ ಇದೆ ನೋಡಿ, ಅಲ್ಲಿ ಗಣೇಶ PNGಯನ್ನು ಹಾಕಬೇಕು ನೋಡಿ. ಇವೆಲ್ಲ ಇಮೇಜು ನನ್ನ PNG with background ಎಲ್ಲ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೀಯಾಗಿ. ಇಲ್ಲಿ ಈ ಎಫೆಕ್ಟ್ ಕ್ಲಿಕ್ ಮಾಡಿ, ಎರಡು ಎಫೆಕ್ಟು. ನಂತರ ಇಲ್ಲಿ ಕ್ರೋಮಾ ಕೀ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಗ್ರೀನ್ ಇದ್ದಲ್ಲಿ ಅಲ್ಲಿ ಬ್ಲ್ಯಾಕ್ ಇದು ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಅದು ರಿಮೂವ್ ಆಗುತ್ತೆ. ಈ ರೀತಿ ಇರುತ್ತೆ, ನೋಡ್ಕೋಬೋದು. ನಂತರ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡ್ಕೋಬೋದು, ಈ ರೀತಿ ಎಲ್ಲ ರೀತಿಯ ಬ್ಯಾಕ್ಗ್ರೌಂಡು ಸಿಗ್ತವೆ. ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡಿದರೆ ಸಿಗುತ್ತವೆ. ನಿಮಗೆ ಯಾವ ರೀತಿ ಎಡಿಟಿಂಗ್ ಬೇಕೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಪಾರ್ಟ್ 2 ಅನ್ನು ಮಾಡಿ ಹೇಳಿಕೊಡ್ತೇನೆ. ಯಾವ ರೀತಿ ಇಮೇಜನ್ನು ಹಾಕಬೇಕು, ಆಮೇಲೆ ಎಡಿಟಿಂಗ್ ಮತ್ತು ಎಫೆಕ್ಟು, ಅದನ್ನು ನೆಕ್ಸ್ಟ್ ಪಾರ್ಟ್ 2 ವಿಡಿಯೋ.